ದಿಮ್ಮ ತಂದೆ ಸ್ಟೇಜಿಗೆ ಇಟ್ಟಿಲ್ಲ. ನನ್ನ ಜೋಡಿ ಏನು ತಕ್ಕಾರ ನಿಮ್ಮದು?
ಚಾಲೋ ಮಾಡ್ರಿಪ್ಪ ಪೆಣ್ಣದವನ್ ಗೀತಾಕ.
ಅಲ್ಲ, ಮನ್ಯಾಗ ನಿಮ್ ಹ್ಯಾಂಡ್ರ ಅದಾರ, ಅಕ್ಕ ತಂಗಿ, ಮತ್ತ ಅಲ್ಲೇನೋ ತಲೆ ಏನೋ ಬ್ಯಾರೆ ಆಗಲ್ಲ ನಿಮ್ಮದು.
ಅಲ್ಲೇ ಬೇರೆ ಆತಾವ, ಹೊತ್ತಿ ಹೊತ್ತಿ ಗುಳಿಗೆ ಕೊಡ್ತಾರು.
ಆ ನೀವು ಸ್ವಲ್ಪ ಸೈಡಿಗೆ ಸರಿರಿ.
ಸರಿ ನೀವು ಅಂತ
ಮಗಲು ಹೆಣ್ಮಕ್ಳ ಮ್ಯಾಲ ಬರ ನಮ್ಮ ಹುಡುಗರ ತಲೆ ಒಂದ್ ತರ ಇದು ಅಕ್ಕದ. ಏನ್ ಅಕ್ಕದಪ್ಪ?
ಗುಳಿಗೆರು ತಗೊಂಬರ್ತೀನಿ ಲೋಕಿಶಾಗ.
ಅಲ್ಲ, ಹೆಣ್ಮಕ್ಳ ಮ್ಯಾಲ ಬರ ನಿಮಗೇನ್ ಅಕ್ಕದ?
ಏನಾಕೈತಿಪ್ಪ ಅಂತದು?
ಅಲ್ಲೇ ಗಂಡಸರ ಮ್ಯಾಲ ಇದ್ರ ಸುಮ್ಮನೆ ಹೋಗುತ್ತೀರಿ.
ಅದನ್ನ ಕೇಳಬೇಡವ, ತಗದ.
ಒಟ್ರು ಎದ್ದು ನಿಂದ್ರ ಮ್ಯಾಕ.
ಹಾ,
ಆದ್ರ ಅಂಜು ಮಗಳದ ಹಡಲಗೇರಿ ಶಾಂತಾಬಾಯಿ ಎಲ್ಲ ತಿಳ್ಕೊಣಿ.
ಯಾವಾಗ ಹಂಚಿಲ್ಲ, ಇನ್ನು ಮುಂದೆ ಹಂಚಾಗಿಲ್ಲ.
ನಿಮ್ ಮಾಳಿಂಗರನ್ನ ಮಟ್ಟ ಮಾಡ ಒಟ್ರು ಬಾರಿ.
ಅಡ್ಯಾ
ಯಾರಿಗೆ ಅಂಜಲಿ ನಿನಗನ್ಸ್ತ, ನಿನ್ನ ತಾಲೂಕನಾಗಲ್ಲ, ನೀನ್ ಊರಾಗ ಇಟ್ಕೋ.
ಅಡ್ಯಾ ಹೆಂಗ
ನಿಮ್ಮ ಕುಬಿ ಏನದ ಅದನ್ನ ಮಾಡ್ಕೋರಿ.
ಕರೆ ಹುಲಿ ಯಾಕ?
ನಿಮ್ಮ ಕುಬಿ ನನ್ನ ಕುಬಿ ಅಲ್ಲ.
ಹಾ,
ನಿಮ್ಮ ಮಾಸ್ತರ್ ಏನ್ ಮ್ಯಾದ ಮಾತಾಡಕ್ ಮಾಸ್ತರ್ ಹಚ್ಚಿಲ್ಲ, ಅವನ ಜೋಡಿ ಅಟ್ಟೆ ಕುಬಿ ಅಲ್ಲ. ನಿಮ್ ಮ್ಯಾದರ್ ಒಟ್ರು ಎದ್ದು ನಿಂದ್ರಿ.
ಅಡ್ಯಾ
ಮತ್ತ ನೀವು ಸಂಜೆಗ್ ಊರಿಗೆ ಹೋಗೋದು ಬಹಳ ಜಡ ಅದ ಇಲ್ಲಿ.
ಮಹಾರಾಜ್ರ.
ನಾ ಆದ್ರೆ ನಿಮ್ ಊರ್ ದಾಟ್ ಹೋಗಿರ್ಬೇಕಾರೆ ನಿಮ್ ಊರ್ ದಾಟಿಸೆ ಕೊಡ್ಲಾರ ಮಗಳದಿನ್ನ.
ಆಹಾ, ಅಡ್ಯಾ
ವಿಚಾರ ಮಾಡಿ ಮಾತಾಡೋದದ.
ಮಾರ
ನನ್ನ ಜೋಡಿ ತಕರಾರು ಬ್ಯಾರೆ ನಡ್ದದ.
ಆ ತಾಲೂಕ್ ಅಂತಾರ ಅವ್ರ. ತಾಲೂಕ್
ಏ ತಾಲೂಕಿನ ಮಾರ್ಯಾವಣೆ.
ತಾಲೂಕ್ ಎಂತ ತಳ ಬಿಟ್ಟಿಲ್ವ ಯಪ್ಪ, ನಿಮ್ಮ ತಾಲೂಕದಾಗ ಬಿಡ್ತೀವ ನಾವು ನಿಮ್ಮನ್ನ.
Hello hello
hello, taluk ತಾಲೂಕ
ಶ್ರೀಯುತ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮ್ಮ ಅಂತ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ ಮಾತಾ
ಪ್ರ ಪ್ರಥಮದಲ್ಲಿ ಬಂದು ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತ ಯಾವನಪ್ಪ,
ಬಂದು ಯಾರ್ಯವ ನಿಮ್ಮಪ್ಪ?
ಯಾವ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ
ಸಲ್ಲಿಸುತ್ತ ಸಲ್ಲಿಸುತ್ತ
ಯಾವ ಪಂಚಮುಖದ ಪರಮೇಶ್ವರನ ಅಚ್ಚುಮೆಚ್ಚಿನ ಕಂದನಾಗಿರುವಂತ ಯಾವನಪ್ಪ,
ಯಾರ್ಯವ ನಮ್ಮಪ್ಪ?
ಏಳು ಯುಗದೊಳಗ ಅಮೋಘವಾದ ಭಕ್ತಿಯನ್ನು ಮಾಡಿ ಅಮೋಕ್ಷತನ ನಾಮವನ್ನು ಪಡೆದು ಬಂದು ಕೈಲಾಸವನ್ನು ಬಿಟ್ಟು ಮರ್ತ್ಯ ಲೋಕಕ್ಕೆ ಬಂದು ಯಾವ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮುಮ್ಮೆಟ್ಟ ಗುಡ್ಡದಲ್ಲಿ ಬಂದು ಕಲ್ಲಿನ ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಆಸೆಯನ್ನು ಮಾಡಿ
ಬಂದು ಆಹಾ ತಾಲೂಕಿನ ಆಹಾ ಮಾಡಿ ಮಾಡಿ
ಹಗ್ಗ ಕೋಲಗ ಇಲ್ಲದೆ ಅಂತರಡೆರೆ ಒಡೆದು ಆಸನಕ್ಕೆ ಕುಂತಿರುವಂತ ಯಾವನಪ್ಪ
ಯಾರ್ಯವ ನಮ್ಮಪ್ಪ?
ಯೋಗಿನಾದ ಅಮೋಘಸಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ
ಸಲ್ಲಿಸುತ್ತ ಸಲ್ಲಿಸುತ್ತ
ಯಾವ ನನ್ನಪ್ಪ ಅಮೋಕ್ಷತನ ಪ್ರೀತಿಯ ಮಗನಾಗಿರುವಂತಹ
ಯಾರ್ಯವ ಇವರು?
ನಾತ್ಯಪುತ್ಯ ಗ್ರಾಮದ ಜಬಗೊಂಡ ಗೌಡ ಕಣಬಾಯಿ ದಂಪತಿಗಳ ಉದರದ ಜನಿಸಿ ಬಂದು ಗಂಗೆ ನಾಡಿಗೆ ಅರಸನಾಗಿ ಉಳಿದಿರುವಂತಹ ಯವನಪ್ಪ ಮಾಯದ ಮಗ ಮಾಧುಲಿಂಗೇಶ್ವರಿಗೆ ಸಂಧಿ ಸಂಧಿಗೆ ವಂದಿಸುತ್ತ
ಜನಿಸಿ ಬಂದು ಆಹಾ ವಂದಿಸುತ್ತ ವಂದಿಸುತ್ತ ಏನಾತ್ರವ?
ಅದೇ ತರನಾಗಿ ತಮ್ಮ ಯಾವನಪ್ಪ ಹರಿವ ಹಾವಿನ ಗಂಡ, ಉರವೆ ಕಿಚ್ಚಿನ ಗಂಡ, ಉರುಮಾರಿ ದೇವರ, ಉಗ್ರ ಮಾರಿ ದೇವರ, ಯಾವ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಭಕ್ತರ ಭಕ್ತಿಗೆ ಮೆಚ್ಚಿ ಎಂಬುದಾಗಿ ವಾಸ ಮಾಡಿ ಕುಂತಿರುವಂತಹ ಯಾವನ ತಂದೆ
ತಾಲೂಕಿನ ಯಾರ್ಯವ ನಮ್ಮ ತಂದೆ
ವೀರ ಶೂರ ಮಲ್ಕಾರ ಸಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ
ಹಾಕುತ್ತ ಹಾಕುತ್ತ ಏನಾಯ್ತವ?
ಪರಶು ನಮ್ಮ ಅಜ್ಞಾನದ ಕತ್ತಲ ಒಡೆದೊಡಿಸಿ ಜ್ಞಾನದ ಬೆಳಕಿಗೆ ಹಚ್ಚಿ ಕಟ್ಟ ಇದ್ದಿದ್ದನ್ನು ಬಂಗಾರ ಗುಡ್ಡ ಮಾಡಿ ಮುಗುಲೆತ್ತರಕ್ಕೆ ಬೆಳೆಸಿರುವಂತ ಯವನನ ಗುರು
ಹಚ್ಚಿ ಹಚ್ಚಿ ಯಾರ್ಯವ ನಮ್ಮ ಗುರು?
ಮಣಿಮಿ ಮದಗೊಂಡೇಶ್ವರ ಪಾದಕ್ಕೂ ಒಂದು ಸರಿ ಹಣೆಮಣಿಯುತ್ತ
ಹಣೆ ಮನೆಯುತ್ತ
ಇವತ್ತ ಒಂದ ಈ ಜಾತ್ರೆಗೆ ಕಾರ್ಯಕರ್ತನಾಗಿರುವಂತ ಯವನನ ತಂದೆ ಒಂದ ಶ್ರಾವಣದ ಮುಕ್ತಾಯದ ಸಮಾರಂಭದ ಸಲುವಾಗಿ ಒಂದ ಬೀರದೇವರ ಜಾತ್ರೆನ ಹಮ್ಮಿಕೊಂಡು ಒಂದ ಈ ಕಾರ್ಯಕ್ಕೆ ಕಾರ್ಯಕರ್ತನಾಗಿರುವಂತ ಯವನನ ಗುರು ಸಿದ್ಧ ಬೀರಣ ಮುತ್ಯನ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ
ಇವತ್ತಿನ ದಿವಸ ಯಾರ್ಯವ ಗುರು? ಆಹಾ, ಏನ್ ಮಾಡ್ಯಾರವ ಇಲ್ಲಿ? ಯಾರ್ಯವ ಇವರು? ಸಲ್ಲಿಸುತ್ತ ಸಲ್ಲಿಸುತ್ತ ಏನಾಯ್ತವ?
ಪರಶು ಇವತ್ತು ಒಂದ
ಆಹಾ,
ಬೀರದೇವರ ಜಾತ್ರನ ಹಮ್ಮಿಕೊಂಡು ನಮ್ಮ ದಿಕ್ಸಂಗ ಗ್ರಾಮದ ಹಿರಿಯರೆಲ್ಲರೂ ಕೂಡಿ ಬಹಳ ವಿಚಾರ ಮಾಡಿ ಮೇಳ ಕುಡ್ಸ್ಯಾರ
ಹಮ್ಮಿಕೊಂಡು ಏನ್ ಮಾಡ್ಯಾರವ? ಹೊಟ್ಟೆ ಕುಡ್ಸ್ಯಾರ ಅವರು ಮ್ಯಾಳ.
ಕುಡ್ಸ್ಯಾರ. ಇವ್ರದ್ದು ನನ್ನ ಜೋಡಿ ತಕರಾರು ಬ್ಯಾರೆ ನಡ್ದದ.
ಆ ತಾಲೂಕ್ ಅಂತಾರ ಅವ್ರ ತಾಲೂಕ್
ಏ ತಾಲೂಕಿನ ಮಾರ್ಯಾವಣೆ
ತಾಲೂಕ್ ಎಂತ ತಳ ಬಿಟ್ಟಿಲ್ವ ಯಪ್ಪ, ನಿಮ್ಮ ತಾಲೂಕದಾಗ ಬಿಡ್ತೀವ ನಾವು ನಿಮ್ಮನ್ನ.
ಅಲ್ಲ, ವಿಚಾರ ಮಾಡಿ ಮ್ಯಾಳ ಕುಡ್ಸ್ಯಾರ ಹೇಳಿದ್ರ ಅವರು.
ಹಾ, ಏನಂತ ಹೇಳ್ತಾರವ
ಈಗಾಗಲೇ ಹೇಳ್ಯಾರ ಅವ್ರು. ಯಾರು ಪುಂಡ್ಲಿಕ್ಕಣ್ಣವರು ಅವ್ರು ಮಾತಾಡಿಲ್ಲ, ಆಚೆ ಕಡೆ ಮ್ಯಾಲಾಗ ತಮ್ಮ ಮಾತಾಡಿದ.
ಮಹಾರಾಜರು? ಹ್ಞೂ ಸರಿ ಉಂಟು ಕೈಯರೇ ಬಿಡಿಲಿ ಹೇಳ್ತಾನೆ, ಎಲ್ಲಾರು ಕೊಡ್ಲ್ಯಾರ ಒಂದ್ ಎದ್ದು ಹೋಗಿ.
ಏ ಯಪ್ಪ ಏನ ಟೈಮಿಂಗ್ ಭಾಳ ಅದ.
ಹೌದು,
ಅವರು ಪುಂಡ್ಲಿಕ್ಕಣ್ಣವ್ರ ತಳಗ ಕೂತು ಆ ಬ್ಯಾರೆ ಮಾಸ್ತರ್ಗಳು ಮಾತಾಡಕ್ ಹಚ್ಚಿದ್ರು.
ಹಾ ಹೌದು,
ಈಗಾಗಲೇ ಹೇಳ್ಯಾರ ಅವರು.
ಏನಂತ ಹೇಳ್ತಾರೆ ಸಾರು?
ಒಂದ್ ಇದೇ ಅಫ್ಜಲ್ಪುರ ತಾಲೂಕಿನ ಅಫ್ಜಲ್ಪುರ ಗ್ರಾಮದ ಬಾಗೋಡ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಒಂದು ಪುಂಡ್ಲಿಕ್ಕಣ್ಣನ ಮೇಳಿನವರು.
ಹಾ ಹಾ, ಆದ
ಏನ ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನ ಹಡಲಗೇರಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಸುಕ್ಷೇತ್ರ ಇದು ನಮ್ಮದು.
ಹಿಂಗ ಎರಡು ಡೊಳ್ಳಿನ ಮೇಳ ತಮ್ಮ ಊರಿ ಬರಮಾಡಿಕೊಂಡಾರ.
ಹೇಳ್ಯಾರವ ಹೇಳ್ಯಾರು.
ಇವತ್ತ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಬಾರ್ಸಾಡುವಂತ ವಾದ್ಯಗಳಲ್ಲಿ, ಬರೆದಿರುವಂತ ಸಾಹಿತ್ಯಗಳಲ್ಲಿ ಲೋಪದೋಷಗಳಾಗತ್ತಾವ ಪರ್ಸನ್ನ.
ಏನಾಗ್ತಾವ? ಹಾಗೆ ಆಗ್ತಾವ, ಹಾಗೆ ಆಗ್ತಾವು.
ಆಗಿರುವಂತ ತಪ್ಪ ಕೂಡಿದ ಯಾವ ರೀತಿ ಕ್ಷಮ ಮಾಡಬೇಕು?
ಯಾವ ರೀತಿ ಮಾಡ್ಬೇಕವ?
ಒಂದು ಅಂಶ ಪಕ್ಷಿ ನ್ಯಾಯದಂತೆ, ಒಂದು ಅಂಶ ಪಕ್ಷಿ ಮುಂದೆ ಹಾಲು ಮತ್ತು ನೀರನ್ನು ಕೂಡ್ಸಿಟ್ಟಾಗ ಆ ಪಕ್ಷಿ ಹಾಲನ್ನ ಸ್ವೀಕಾರ ಮಾಡಿ ನೀರನ್ನಂತ ಯಾವ ರೀತಿ ಬಾಜು ಬಿಡ್ತದ,
ಹಾ ಹಾ, ಹೆಂಗ್ರಿ ಅದು? ಹಾ ಹಾ ಇಟ್ಟಾಗ ಅದೇ ತರನಾಗಿ ಇವತ್ತಿನ ದಿವಸ
ಇವು ಎರಡು ಮಕ್ಕಳು ಮಾಡುವಂತ ತಪ್ಪನ್ನು ಬಾಜು ಒತ್ತಿ ಒಪ್ಪನ್ನು ಸ್ವೀಕಾರ ಮಾಡಿ ಆ ಸಾಯಂಕಾಲ ಐದು ಗಂಟೆ ಆರು ಗಂಟೆ ತನಕ ಕಾರ್ಯಕ್ರಮ ಕೇಳಿ ತುಂಬುರದಿಂದ ಆಶೀರ್ವಾದ ಮಾಡಿ ಮತ್ತೆ ನಮ್ಮ ಮುಂದಿನ ಕಾರ್ಯಕ್ರಮಕ್ಕೆ ಕಟ್ಟು ಕಳಿಸ್ತಾರ ತಿಳ್ಕೊಂಡು ಕೂಡದೇ ಇರಲಿ.
ಹಾ ಹಾ ಕೇಳಿ ಕೇಳಿ ತಿಳ್ಕೊಂಡು
ಶರ್ಮ ಶರಣಾರ್ಥಿ ಶರ್ಮ ಶರಣಾರ್ಥಿ ಹೇಳು
okay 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 ಓಕೆ ಓಕೆ ಓಕೆ.
ಪರ್ಸು.
ಏನಾಯ್ತವ ಮಾತಾ?
ಇದು ಇಷ್ಟಕ್ಕ ಮುಕ್ತಾಯ ಆಗ್ಲಿಲ್ಲ.
ಏ ಮುಗ್ಯಾಂಗಿಲ್ಲವ ಅದು.
ನಮ್ಮ ಸರಜವಾಡಿ ಕಲಾವಿದರು ಅಚ್ಚ ಕಡೆ ಮ್ಯಾಳ್ನಾಗ ಮಾತಾಡುವಂತ ತಮ್ಮಾರ್ ಬಾಳ್ ಕರೆಕ್ಟ್ ಮಾತಾಡಿ
ಏ ಮಾತಾಡ್ಯಾರ ಮಾತಾಡ್ಯಾರ ಅವರು.
ಅವ್ರು ಇದು ಒಂದೇ ಪಳೆ ಮಾತಾಡ್ತಾರೋ ಮುಂದಿನ ಸಂದ ಮಾತಾಡ್ತಾರೋ ಗೊತ್ತಿಲ್ಲ ನನಗ.
ಏ ಗೊತ್ತಿಲ್ಲವ, ಅದ್ ಹೆಂಗ್ ಗೊತ್ತಾಗ್ಬೇಕು ನಮಗ?
ಸುರುವಿನ ಸಂಧಿಗೆ ಅವ್ರು ಮಾತಾಡಿದ್ರು ಮಾಸ್ತರ್ಗಳು, ಅವ್ರು ಮಾತಾಡಿ ಸುಮ್ಮ ಕೂತ್ರು.
ಹಾ ಹಾ ಕೂತ್ರವ ತೆಳಗ
ಆಕಿ ಹಡ್ಯಾಕ ಕಡ್ತಿರ್ತಾ ಇದೇನೋ ಅಂತಾರಲ್ಲ ಹಂಗಕ್ಕದ.
ಕಲ್ಲು ಹಾಕಲಿ ಯಾರು ಹೇಳಿ ಊರ್ನ ಅಂತನ.
ಅವ್ರ ಮುಂದಿನ ಸಂಧಿಗೆ ಅನ್ಬೋದು, ಆ ಹಡ್ಯಾಕಿ ಅದು ಎಲ್ಲ ಹೆಣ್ಮಕ್ಳಿಗೆ ಗೊತ್ತ ಅನ್ಬೋದು ಅವ್ರ ಕರೆ.
ಹಾ ಹಾ
ಒಂದ್ ಮಾತಿನ ತಾತ್ಪರ್ಯ ಹೇಳ್ಬೇಕಾಗ್ಯದ. ಪುಂಡ್ಲಿಕ್ಕಣ್ಣವ್ರ ಒಂದ್ ಮಾತು ಹೇಳಿದ್ರು,
ಏನ್ ಹೇಳ್ತಾರ ಮಹಾರಾಜರು?
ಆ ನೀವು ಸ್ವಲ್ಪ ಸೈಡಿಗೆ ಸರಿರಿ, ಮೊದಲು ಹೆಣ್ಮಕ್ಳ ಮ್ಯಾಲ ಬರ ನಮ್ಮ ಹುಡುಗರ ತಲೆ ಒಂದ್ ತರ ಇದು ಅಕ್ಕದ.
ಸರಿ ನೀವು ಅಂತ
ಏನ್ ಅಕ್ಕದಪ್ಪ?
ಗುಳಿಗೇರು ತಗೊಂಬರ್ತಿಲ್ಲ ಕಿಶಾಗ.
ಅಲ್ಲ ಹೆಣ್ಮಕ್ಳ ಮ್ಯಾಲ ಬರ ನಿಮಗೇನ್ ಅಕ್ಕದ?
ಏನಾಕೈತಿಪ್ಪ ಅಂತದು?
ಅಲ್ಲೇ ಗಂಡಸರ ಮ್ಯಾಲಿದ್ರ ಸುಮ್ಮನೆ ಹೋಗುತ್ತೀರಿ.
ಅದನ್ನ ಕೇಳಬೇಡವ, ತಗದ
ನಾ ಜಿಮ್ಮ ತಂದೆ ಸ್ಟೇಜಿಗೆ ಇಟ್ಟಿಲ್ಲ, ನನ್ನ ಜೋಡಿ ಏನ್ ತಕ್ಕಾರ ನಿಮ್ಮದು?
ಚಾಲೋ ಮಾಡ್ರಿಪ್ಪ ಪೆಣ್ಣದವನ್ ಗೀತಾಕ.
ಅಲ್ಲ ಮನ್ಯಾಗ ನಿಮ್ ಹ್ಯಾಂಡ್ರ ಅದಾರ ಅಕ್ಕ ತಂಗಿ, ಮತ್ತ ಅಲ್ಲೇನೋ ತಲೆ ಏನೋ ಬ್ಯಾರೆ ಆಗಲ್ಲ ನಿಮ್ಮದು?
ಅಲ್ಲೇ ಬೇರೆ ಯಾಕವ ಹೊತ್ತಿ ಹೊತ್ತಿ ಗುಳಿಗೆ ಕೊಡ್ತಾರು.
ಆ ಅಲ್ಲ ಏನ್ ನನ್ನ ಜೋಡಿ ಕಾರ್ಯಕ್ರಮ ಮಾಡಕ್ ಇವತ್ತ ಬಂದಿರಿ?
ಹಾ
ತಲೆ ಹೆಂಗ ನಿಮ್ಮದು ಬ್ಯಾರೆ ಅಕ್ಕದ?
ಹೆಂಗ ಅದು?
ಏನ್ ತಲೆ ಏನ ಕೆಡ್ತದೋ, ಏನ್ ತಲೆ ಏನ ಸುತ್ತ ಹೆಣ್ಮಕ್ಳ ಮ್ಯಾಲ ಬರೋಣ ಬ್ಯಾರೆ ಹೆಂಗ ಬ್ಯಾರೆ ಅಕ್ಕದ?
ಹೆಂಗಪ್ಪ ಅದು?
ನನಗ ಸ್ವಲ್ಪ ಹೇಳ್ಬೇಕು ನೀವು.
ಏನ್ ತಲೆ ಸುತ್ತ ಆಯ್ತಿತ್ತು?
ಏನ್ ಕೆಡ್ತದೋ, ಏನ್ ಸುತ್ತ ಹಾಕದೋ, ಏನ್ ಶಾನೆ ಹಾಕಿರೋ, ಏನ ಬ್ಯಾರೆ ಹಾಕಿರಪ್ಪ ನೀವು ಹೆಣ್ಮಕ್ಳ ಮ್ಯಾಲ ಬರೋಣ?
ಹ್ಮ್ ಒಟ್ಟೆ ಹೆಣ್ಮಕ್ಳ ಮ್ಯಾಲ ಬಂದ್ರ ಒಟ್ಟೆ ಎತ್ತರ ಆಕೈತತ್ತ ಅವ್ರಿಗೆ.
ಆ ನೀ ಇನ್ನ ನಾನು ತವಾಲಿ ಆರು ತವಾಲಿ ನನ್ನ ಜೋಡಿ ಅದೀನಿ, ನೀನ್ ಏನ ಬ್ಯಾರೆ ಹಾಕದ ನಿನ್ ತಲಿ?
ಹ್ಮ್ ನಿಮ್ಮನ್ನ ನಿಮ್ಮನ್ನ ನಿಮ್ಮನ್ನ
ಸುಮ್ಮ ಮಾತಾಡು. ಸಭಾ ಕುಡಿದ ಯೂಟ್ಯೂಬ್ದಾರ್ ಕುಡ್ಯಾರ ನನ್ನ ಜೋಡಿ ಮಾತಾಡಬೇಡಂಗ.
ಆ ತಳ ಹಿಡಿದು ಬರ್ಬೇಕು.
ಇನ್ನೊಂದು ಮಾತು ಹೇಳಿದ್ರೆ ಪುಂಡ್ಲಿಕ್ಕಣ್ಣ ನನಗ, ಇವತ್ತು ನಮ್ಮ ತಾಲೂಕದೊಳಗ ನಾ ಗಪ್ ಕೂತೀನಿ, ನಮ್ಮ ಹುಲಿ ಮಾತಾಡಕ್ಕ ನಮ್ಮ ಹುಡುಗನ್ ಹಚ್ಚೇವಿ, ನಿಮ್ಮ ಕುಬಿ ಏನದ ಅದನ್ನ ಮಾಡ್ಕೋರಿ.
ಏನ್ ಹೇಳ್ತಾರ ಮಹಾರಾಜರು? ಹಾ ಹ್ಞೂ ಕರೆ ಹುಲಿ ಯಾಕ?
ನಿಮ್ಮ ಕುಬಿ ನನ್ನ ಕುಬಿ ಅಲ್ಲ, ನಿಮ್ಮ ಮಾಸ್ತರ್ ಏನ್ ಮ್ಯಾದ ಮಾತಾಡಕ್ ಮಾಸ್ತರ್ ಹಚ್ಚಿಲ್ಲ, ಅವನ ಜೋಡಿ ಅಟ್ಟೆ ಕುಬಿ ಅಲ್ಲ.
ಹಾ
ನಿಮ್ ಮ್ಯಾದರ್ ಒಟ್ರು ಎದ್ದು ನಿಂದ್ರಿ, ಒಟ್ರು ಎದ್ದು ನಿಂದ್ರಿ ಮ್ಯಾಕ.
ಅಡ್ಯಾ ಹಾ
ಆದ್ರ ಅಂಜು ಮಗಳದ ಹಡಲಗೆರೆ ಶಾಂತಾವ ಎಲ್ಲ ತಿಳ್ಕೊಣಿ.
ಯಾವಾಗ ಹಂಚಿಲ್ಲ, ಇನ್ನು ಮುಂದೆ ಹಂಚಾಗಿಲ್ಲ.
ನಿಮ್ ಮಾಳಿಂಗರನ್ನ ಮಟ್ಟ ಮಾಡ ಒಟ್ರು ಬಾರಿ.
ಅಡ್ಯಾ
ಯಾರಿಗೆ ಅಂಜಲಿ ನಿನಗನ್ಸ್ತ, ನಿನ್ನ ತಾಲೂಕನಾಗಲ್ಲ ನೀನ್ ಊರಾಗ ಇಟ್ಕೋ.
ಅಡ್ಯಾ ಹೆಂಗ ಬೇಕ ನಾವು ಒಟ್ಟ
ಏನ ಡಾಲ್ ಇಡ್ತೀವೋ, ಕಡೆ ಇಡ್ತೀವೋ, ಬಂಗಾರ ಇಡ್ತೀವೋ, ಎದ್ರ ಹಡ್ಕಿಡವ್ ನೀನು?
ಯಾವ್ರು ಇಡಾರದು ಅಲ್ಲೇವ ಮಂದಿ ಊರಾಗ ಬಂದು ಮಾತಾಡಿ ಹೋಗೋರು.
ನಿನ್ನ ತಾಲೂಕಲ್ಲ, ನಿನ್ನ ಮನಿ ಮುಂದೆ ಇಟ್ಕೊಂಡು ನೀನ್ ಊರಾಗ ಇಟ್ಕೊ ಅಂಜಲ್ಲ.
ಹ್ಞೂ
ಯಾಕೆ ಅಂಜುದು?
ಯಾಕ ಅಂಜುದಪ್ಪ
ತಲಿ ಬ್ಯಾರೆ ಅಲ್ಲ ಪರ್ಸು.
ಮಹಾರಾಜ್ರ? ಏನಂತೇವ
ಇವ್ರಿಗೊಂದು ಮಾತು ಹೇಳುದದ,
ಯಾರು ಮಹಾರಾಜ್ರು ಯಾರು ತಿಳ್ಕೊತಾರ ಅವರು.
ತಲಿ ಬ್ಯಾರೆ ಯಾಕಾಗಬೇಕಾಗ್ಯದ? ಸ್ಟೇಜ್ ಒಂದ, ಹೌದಿಲ್ಲ?
ಅದ ಅದ ಇವ. ಹೌದು.
ಇವತ್ತು ಗಂಡು ಮಕ್ಕಳ ಜೋಡಿ ಮಾಡಿದ್ರು ಅದೇ ಹಾಡ್ಕಿನ ಮಾಡ್ತೇವಿ, ಹೆಣ್ಣು ಮಕ್ಕಳ ಜೋಡಿ ಮಾಡಿದ್ರು ಅದೇ ಹಾಡ್ಕಿನ ಮಾಡ್ತೇವಿ.
ಏನ್ ಮರಾಠಿ ಅದು ಹಾಡ್ತೀರಿಪ್ಪ ನೀವು?
ಎಲ್ಲಾರ ಜೋಡಿ ಮಾಡಿದ್ರು ಅಷ್ಟೇ ಮಾಡ್ಬೇಕಾಗ್ಯದ.
ಹಾ
ನೀವು ನೀವೇನ್ ಮಾಡ್ತೀರಿ? ಕೆಲವು ಮಂದಿ ಅದಿರಿ ಹೆಣ್ಮಕ್ಳ ಮ್ಯಾಲ ಬರೋಣ, ಪಟ್ಟಿ ಅಂಗಡಿ ಪಾರು ಗಿಚ್ಚ ಗಿಲಿ ಗಿಲಿ,
ಅದಿರಪ್ಪ ಅದಿರಿ ನೀವು. ಇಟ್ಟಿ ಏನದಾರು ಕೊಡುವ ಸ್ವಲ್ಪ ಚೂರು.
ಆ ನೀವ್ ಇಂತಾವ್ ಹಾಡಿ ನನ್ನ ಮುಂದೆ ಮಾತಾಡಬೇಡ್ರಿ.
ಹ್ಮ್ ಬ್ಯಾಡ್ರಿ ಮಹಾರಾಜ್ರ.
ದೈವಕ್ಕ ಪಟಾಸುವಂಗ ಮಾತಾಡುದದ ಹೇಳಿದ್ರವ್ರು.
ಅಡ್ಯಾ ಏನಂತ ಹೇಳ್ತಾರ ಮಹಾರಾಜರು?
ಒಬ್ಬಾಕಿನ ಮಾಡಿಲ್ಲವ್ವ ಹೋಗಿ ಬಂದದ ಅರ್ಧ ಜೀವ.
ಕಲ್ಲು ಹಾಕಲಿ ಹೋಗ.
ಅದು ಕರೆನ ಅದ ವಿಷಯ, ಕರೆ ಅದ, ಕರೆಕ್ಟ್ ಹಾಡಿರಿ, ಹೌದಿಲ್ಲ?
ಆದೇವ ಕರೆ ಐತದು. ಹೌದು ಹೌದು.
ಅದಕ್ಕ ಮಾತಾಡ್ಬೇಕಾರ ಮಾತ ನಮ್ಮ ಬಾಯಿ ಏನಾಗಬೇಕು?
ಬಂಗಾರ ಕಣಿ ಆಗ್ಬೇಕವ.
ಬಂಗಾರ ಕಣಿ ಆಗಬೇಕಾಗ್ಯದ, ಬಚ್ಚಲ್ ಕುಣಿ ಅಲ್ಲ.
ಹ್ಞೂ
ಆ ಬಚ್ಚಲ್ ಕುಣಿ ಆಯ್ತಪ್ಪ ಅಂದ್ರ ಅದ್ರೊಳಗ ಬರೀ ಹೊಲಸು ನಾರ್ತದ.
ಕೆಟ್ಟನ ಆರ್ಬೇಕು
ಬಂಗಾರ ಕಣಿ ಆತಪ್ಪ ಅಂದ್ರ ನಾಲ್ಕು ಮಂದಿ ಬಾಯಿ ಒಳಗ ಇರ್ತೇವಿ.
ಹೊಳಿತದ ಟಳ ಟಳ ಟಳ.
ಹಾ, ನೀ ಗಂಡ ಮಕ್ಕಳ ಜೋಡಿ ಒಂದು ಹಾಡ್ಕಿ, ಹೆಣ್ಮಕ್ಳ ಜೋಡಿ ಹಾಡ್ಕಿ ಮಾಡಬೇಡ ಪುಂಡ್ಲಿಕ್ ಮಸ್ತಾರ.
ಹ್ಮ್ ಮಹಾರಾಜರ
ಇದು ನನ್ನ ಕಡೆಯಿಂದ ಒಂದು ವಿನಂತಿ ಅದ ನಿನಗ.
ಆದಪ್ಪ ನಮ್ಮ ಕಡೆಯಿಂದ ಅದ.
ನಿಮ್ ಮಸ್ತಾರ ಮಾತಾಡು, ನೀ ಯಾರ ಮಾತಾಡು, ನಮ್ಮದೆಲ್ಲ ಮಾತಾಡಿ ಮಾತಾಡಿ ಹಳಿದಾಗ್ಯದತ್ತ, ಈಗ ಹೊಸ ಗಡಿ ಹಚ್ಚಾನಂತ.
ಹಾ ಓಹೋ
ನೀ ಇನ್ನ ಹತ್ತು ಮಂದಿ ತಂಬ.
ತಗೊಂಬರ್ಯಪ್ಪ, ಇನ್ನ ಏನ್ ಜೀಪ್ನ ಜಾಗ ಇರ್ತೈತೆ ಹಿಂದ.
ಆದ್ರ ಹೆಣ್ಮಕ್ಳ ಜೋಡಿನ ಅಷ್ಟೇ ಮಾಡು, ಗಂಡ ಮಕ್ಳ ಜೋಡಿ ಮತ್ತ ಗಂಡ ಮಕ್ಳು ಬರೋ ಅನ್ಸ್ತೀರನು?
ಯಾಕೆಪ್ಪ ಅದ್ಯಾಕ ಮಹಾರಾಜ್ರ? ಹ್ಮ್ ಹೌದು.
ಹಂಗ ಮಾಡಬೇಡ್ರಿ. ಯಾಕಂದ್ರ ವಿಷಯ ತಳ ಹಿಡಿದು ಬರ್ಲಿ. ಬೆಂಕಿ ಅಂತ ದೇವರ ಜಾತ್ರೆ ನಡೆದದ.
ಮುಂದದಾನ ಬೀರಪ್ಪ.
ಆ ಬೀರಪ್ಪದರ ಬೀರಪ್ಪ ಅಮೋಕ್ಷಿತ ರೇವಣಸಿದ್ದ ಬುಳ್ಳಪ್ಪ ಏನೇನ ಪವಾಡ ಮಾಡ್ಯಾರ.
ಹಾ ಹಾ
ಅಮೋಕ್ಷಿತ ಮಲ್ಕಾರ್ಸಿದ್ದ ಬುಳ್ಳಪ್ಪ ಮಾಧುಲಿಂಗ ಏನೇನ ಪವಾಡ ಮಾಡ್ಯಾರ, ಅದನ್ನ ಹಾಡಿ ಮಾತಾಡಿ ಹೇಳ್ಬೇಕಾಗ್ಯದ.
ಮಾಡ್ಯಾರ ಮಾಡ್ಯಾರ. ಹೌದು
ವಿಷಯಗಳನ್ನ ಸಿದ್ಧಾಟಿ ಒಳಗ ಬಾಳ ಅಡಕಾಗ್ಯದ ಮಾಸ್ತಾರ.
ಹೌದು.
ಅವ ನಮ್ಮ ಮಾಸ್ತಾರ ಹೇಳಿದ,
ಏನ್ ಹೇಳ್ತಾರವ ಅನ್ನೋರು?
ನಮ್ಮ ತಾಲೂಕಿನೊಳಗ ಬಾಳ ಮಾತನಾಡಂಗಿಲ್ಲ, ಜಿಗದಾಡಿ ಹಾಡಿಕೆ ಮಾಡ್ಬೇಕು.
ತೋ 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 ಇವಪ್ಪ ಇವತ್ತ ಬಂದಿಲ್ಲ ಯಪ್ಪ ಗುರುಗಳ ನಾವ.
ಏನ್ ಹೇಳ್ಬೇಕು ಇವ್ರಿಗೆ ನಾವು?
ಹ್ಮ್ ಅಪ್ಪಾರ ಇವತ್ತ ಬಂದಿಲ್ರಿ ನಾವ್ ಇಲ್ಲಿ ಈ ತಾಲೂಕ.
ಹೌದಿಲ್ಲ? ಇರ್ಲಿ, ಯಾಕಂದ್ರ ನೀವು ಕೂರಿಗೆ ಕೊಳ ಕಟ್ಟಿರಿ, ನಾ ನಿಮಗ್ ಏನು ಅಂದಿಲ್ಲ, ನನ್ನ ಜೋಡಿ ನೀವು ತಕರಾರು ತೆಗಿದಲ್ಲ.
ಹೌದು. ಕಟ್ಟ್ಯಾರ ಕಟ್ಟ್ಯಾರ ಅವರು. ಹಾ ಇಲ್ಲ ಅದು ಪಾಯಿಂಟ್.
ಆ ನಾ ಇನ್ನ ನಿಮಗ್ ತಡಿವೇ ಇಲ್ಲ, ತಡಲಾರ ಇಟ್ಟು ಮಾತು ಬಳಸ್ತೀರಿ ನೋಡ.
ಹಾ ಹ್ಮ್
ಮತ್ತ ನೀವು ಸಂಜೆಗ್ ಊರಿಗೆ ಹೋಗೋದು ಬಾಳ ಜಡ ಅದ ಇಲ್ಲಿ.
ಮಹಾರಾಜ್ರ.
ನಾ ಆದ್ರೆ ನಿಮ್ ಊರ್ ದಾಟ್ ಹೋಗಿರ್ಬೇಕಾರೆ ನಿಮ್ಮೂರ್ ದಾಟಿಸೆ ಕೊಡ್ಲಾರ ಮಗಳದಿನ್ನ.
ಹಾ ಹಾ ಅಡ್ಯಾ
ವಿಚಾರ ಮಾಡಿ ಮಾತಾಡೋದದ, ವಿಷಯ ಜೋಡಿ ಬಡದಾಡೋದದ.
ಮಹಾರಾಜ್ರ. ಹೌದು.
ಮುಂದಿನ ಸಂದಿಗೆ ಏನು ಮಾತಾಡ್ತೀರಿ ಮಾತಾಡ್ರಿ. ಆ ನೀವು ಮಾತಾಡೋದು ನೋಡ್ಕೊಂಡು ಮತ್ತೆ ನಾನು ಮಾತಾಡ್ತಾನ ದೈವಕ್ಕ ಮಾತು ಹೇಳಿ ಈಗ ನಾಲ್ಕು ನೋಡಿ ಚಾಲಾಡಿ ಸರ್ ಜೋಡಿ ಕಲಾವಿದ್ರಿ ಪಾಳೆ ಕೊಡು.
ಮಾತಾಡ್ರಿ. ಹೇಳುತ್ತ ಹೇಳುತ್ತ ಹೋಗ್ಕೊಂಡು ನಾವು ಮಹಾರಾಜರ ಪಾಳೆ ಕೊಡ್ನು.